ನಮಸ್ತೆ ಸ್ನೇಹಿತರೆ, ಜೋರಾಗಿ ಆಕಾಶವೇ ತಲೆಯ ಮೇಲೆ ಬಿದ್ದಂತೆ ಮಳೆ ಬೀಳುತ್ತಿದೆ. ಆ ಪರಿಸ್ಥಿತಿಯಲ್ಲಿ ನಾವೇನಾದರೂ ಇದ್ದರೆ ಏನು ಮಾಡ್ತೀವಿ? ಕೂಡಲೇ ಮಳೆಯಲ್ಲಿ ನೆನೆಯದೆ ಯಾವುದಾದರೂ ಒಂದು ಸುರಕ್ಷಿತವಾದ ಸ್ಥಳವನ್ನು ಆಶ್ರಯಿಸ್ತೇವೆ. ನಮ್ಮ ಥರನೇ ಬೇರೆ ಪ್ರಾಣಿಗಳು, ಪಕ್ಷಿಗಳು ಕೂಡ ಆಲೋಚನೆ ಮಾಡ್ತವೆ. ಆ ಮಳೆ ನಿಲ್ಲೋವರೆಗೂ ಸಹ ಅಲ್ಲೇ ಕಾದು ಕೂತಿರ್ತವೆ. ಇದು ಸಹಜವಾದ ವಿಷಯ. ಆದರೆ ನಮ್ಮೆಲ್ಲರಿಗಿಂತ ವಿಭಿನ್ನವಾಗಿ ಆಲೋಚಿಸುವ, ಯಾವ ಮೋಡಗಳಿಂದ ಮಳೆ ಬೀಳುತ್ತದೋ ಆ ಮೇಘಗಳಿಗಿಂತ ಮೇಲಕ್ಕೆ ಪ್ರಯಾಣಿಸುತ್ತಾ ಸ್ವಲ್ಪವೂ ನೆನೆಯದೆ ತನ್ನ ಪಯಣವನ್ನು ಪ್ರಯಾಣಿಸುತ್ತದೆ ಒಂದು ಪಕ್ಷಿ. ಅದು ಯಾವ ಪಕ್ಷಿ ಗೊತ್ತಾ ನಿಮಗೆ? ಅದೇ ಗರುಡ, ಈಗಲ್, ಪಕ್ಷಿಗಳಲ್ಲೇ ರಾಜ, ಪಕ್ಷಿರಾಜ. ಈ ಪಕ್ಷಿರಾಜನಿಗೆ ಎಷ್ಟೋ ವಿಭಿನ್ನ ವಿಶಿಷ್ಟ ಗುಣಗಳಿದ್ದರೂ ಅದು ವಿಭಿನ್ನವಾಗಿಯೇ ಬದುಕುತ್ತದೆ. ನಮ್ಮ ಹಿಂದೂ ಧರ್ಮದ ಪುರಾಣಗಳಲ್ಲೂ ಕೂಡ ಪಕ್ಷಿರಾಜನಿಗೆ ಬಹಳ ವಿಶೇಷ ಪ್ರಾಧಾನ್ಯತೆಯನ್ನು ನೀಡಲಾಗಿದೆ. ಉಳಿದ ಪಕ್ಷಿಗಳಿಗಿಂತ ಆಕಾರದಲ್ಲಿ ದೊಡ್ಡದಾಗಿರುವ ಈ ಪಕ್ಷಿರಾಜ ಇತರೆ ಪಕ್ಷಿಗಳಂತೆ ಗುಂಪು ಗುಂಪಾಗಿ ಸಂಚರಿಸದೆ ಒಂಟಿಯಾಗಿಯೇ ಪ್ರಯಾಣ ಮಾಡುತ್ತದೆ, ಒಂಟಿಯಾಗಿಯೇ ಜೀವನ ಮಾಡುತ್ತದೆ. ಎಲ್ಲ ಪಕ್ಷಿಗಳಿಗಿಂತ ಈ ಗರುಡ ಬಹಳ ಎತ್ತರದಲ್ಲಿ ಹಾರಾಡುತ್ತದೆ ಮತ್ತು ಪ್ರಯಾಣಿಸುತ್ತದೆ. ಸೂಕ್ಷ್ಮ ದೃಷ್ಟಿ ಹೊಂದಿರುವ ಈ ಪಕ್ಷಿ ಶತ್ರುಗಳ ಇರುವಿಕೆಯನ್ನು ಬಹಳ ದೂರದಿಂದಲೇ ಗುರುತಿಸುತ್ತದೆ. ಸಹಜವಾಗಿ ಎಲ್ಲ ಪಕ್ಷಿಗಳು ತಮ್ಮ ರೆಕ್ಕೆಗಳನ್ನು ಜೋರಾಗಿ ಬಡಿಯುತ್ತಾ ಹಾರುತ್ತವೆ. ಆದರೆ ಈ ಗರುಡ ಕೇವಲ ರೆಕ್ಕೆಗಳನ್ನು ಬಿಚ್ಚಿ ರೆಕ್ಕೆಗಳನ್ನು ಆಡಿಸದೆ ಗಾಳಿಯಲ್ಲಿ ತೇಲುತ್ತಾ ಅತ್ಯಂತ ವೇಗವಾಗಿ ಹಾರುತ್ತದೆ. ಈ ಪಕ್ಷಿ ಸತ್ತ ಕಳೆಬರವನ್ನಾಗಲಿ ಸತ್ತ ಇತರ ಜೀವಿಗಳನ್ನಾಗಲಿ ಆಹಾರವಾಗಿ ಸ್ವೀಕರಿಸೋದಿಲ್ಲ. ಜೀವಂತವಿರುವ ಇತರೆ ಜೀವಿಗಳನ್ನು ಸ್ವತಃ ತಾನೇ ಬೇಟೆಯಾಡಿ ತನ್ನ ಊಟವನ್ನು ತಾನೇ ಸಂಪಾದಿಸಿ ತಿನ್ನುತ್ತದೆ. ಮಳೆ, ಗಾಳಿ, ಚಂಡಮಾರುತಗಳನ್ನು ಮತ್ತು ಇನ್ನಿತರೆ ಪ್ರಕೃತಿ ವಿಕೋಪಗಳನ್ನು ಧೈರ್ಯವಾಗಿ ಸಮರ್ಥವಾಗಿ ಎದುರಿಸುತ್ತವೆ. ಮುಖ್ಯವಾಗಿ ತನ್ನ ಬಾಳ ಸಂಗಾತಿಯಾಗಿ ಜೀವನ ಪರ್ಯಂತ ಒಬ್ಬರನ್ನೇ ಆಯ್ಕೆ ಮಾಡಿಕೊಳ್ಳುತ್ತದೆ. ಅದರೊಂದಿಗೆ ತನ್ನ ಜೀವನ ಹಂಚಿಕೊಳ್ಳುತ್ತದೆ.
ತಾನು ಇಟ್ಟ ಮೊಟ್ಟೆಗಳನ್ನು ಎತ್ತರವಾದ ಬೆಟ್ಟಗುಡ್ಡಗಳ ಮೇಲೆ ಸುರಕ್ಷಿತ ಸ್ಥಳಗಳಲ್ಲಿ ಮುಳ್ಳುಗಳಿಂದ ಕೂಡಿದ ಕಡ್ಡಿಗಳಿಂದ ಗೂಡು ಕಟ್ಟಿ ಸಂರಕ್ಷಿಸುತ್ತದೆ. ತನ್ನ ಮರಿಗಳಿಗಾಗಿ ತಾನೇ ಆಹಾರವನ್ನು ಸಂಪಾದಿಸಿ ಪೋಷಿಸುತ್ತದೆ. ಈ ಗರುಡಕ್ಕೆ ಸಂಬಂಧಿಸಿದಂತೆ ಮತ್ತೊಂದು ಮುಖ್ಯವಾದ ವಿಷಯವನ್ನು ತಿಳಿದುಕೊಳ್ಳಬೇಕು. ಈ ಗರುಡ ತನ್ನ ಜೀವಿತಕಾಲ ಸುಮಾರು 70 ವರ್ಷಗಳ ಕಾಲ. ಆದರೆ ಇದಕ್ಕೆ 40 ವರ್ಷ ಬರುವಷ್ಟರಲ್ಲಿ ರೆಕ್ಕೆ ಪುಕ್ಕಗಳು ದಟ್ಟವಾಗಿ ಬೆಳೆದು ಶರೀರದಲ್ಲಿ ತೂಕ ಹೆಚ್ಚಾಗಿ ಹಾರುವ ಶಕ್ತಿ ಕ್ಷೀಣವಾಗತೊಡಗುತ್ತದೆ. ಅಷ್ಟೇ ಅಲ್ಲದೆ ತನ್ನ ಕೊಕ್ಕು ಚೆನ್ನಾಗಿ ಬೆಳೆದು ಮುಂದಕ್ಕೆ ಬಾಗಿದಂತಾಗುತ್ತದೆ. ಕಾಲಿನ ಉಗುರುಗಳು ಕೂಡ ಜಾಸ್ತಿ ಬೆಳೆದು ಹೋಗಿರುತ್ತವೆ. ಹಾರುವ ಶಕ್ತಿಯಿಲ್ಲದೆ, ಆಹಾರವನ್ನು ಸ್ವಯಂ ಸಂಪಾದಿಸುವ ತಾಕತ್ತಿಲ್ಲದೆ ನಿಸ್ಸಹಾಯ ಸ್ಥಿತಿಗೆ ಜಾರಿ ಹೋಗುತ್ತದೆ. ಆ ಪರಿಸ್ಥಿತಿಯಲ್ಲಿ ಈ ಪಕ್ಷಿಯ ಮುಂದಿರುವುದು ಕೇವಲ ಎರಡೇ ಎರಡು ಪರಿಷ್ಕಾರಗಳು ಮಾತ್ರ. ಒಂದು ಸತ್ತು ಹೋಗುವುದು, ಇಲ್ಲ ಎರಡನೆಯದು ಸಾವನ್ನು ಎದುರಿಸಿಯಾದರೂ ಸಮಸ್ಯೆಗಳನ್ನು ಧೈರ್ಯವಾಗಿ ಮೆಟ್ಟಿ ನಿಂತು ಮತ್ತೊಂದು ಹೊಸ ಜೀವನವನ್ನು ಆರಂಭಿಸುವುದು. ಈ ಗರುಡ ತೆಗೆದುಕೊಳ್ಳುವ ನಿರ್ಣಯ ಸಾವೇ ಆಗಿದ್ದರೆ ಅದರ ಬಗ್ಗೆ ಇಷ್ಟು ಆಳವಾಗಿ ಚರ್ಚಿಸುವ ಅಗತ್ಯವೇ ಇರುತ್ತಿರಲಿಲ್ಲ. ಆದರೆ ಈ ಗರುಡ ಎರಡನೇ ಪರಿಷ್ಕಾರಕ್ಕೆ ತನ್ನನ್ನು ತಾನು ಸಿದ್ಧಪಡಿಸಿಕೊಳ್ಳುತ್ತದೆ. ಎರಡನೇ ಪರಿಷ್ಕಾರವೆಂದರೆ ಅಷ್ಟು ಸುಲಭದ ಮಾತಲ್ಲ, ಒಂದೇ ಕ್ಷಣದಲ್ಲಿ ಸಿಗುವ ಪರಿಹಾರವೂ ಅಲ್ಲ. ಅದು ಸುದೀರ್ಘ ಕಾಲದ ಪರಿಶ್ರಮ. ತನ್ನನ್ನು ತಾನೇ ಹಿಂಸಿಸಿಕೊಳ್ಳಬೇಕು, ಸಾವಿನ ಹೊಸ್ತಿಲವರೆಗೂ ಪಯಣಿಸಬೇಕು. ಕನಿಷ್ಠ 5 ತಿಂಗಳ ಕಾಲ ಸುಸ್ತಾಗದೆ ಮೃತ್ಯುವಿನೊಡನೆ ಹೋರಾಡಿ ಅದನ್ನು ಸೋಲಿಸಿ ತಾನು ಗೆಲ್ಲಬೇಕು. ಮುಂಬರುವ 30 ವರ್ಷದ ಹೊಸ ಜೀವನವನ್ನು ತಾನು ಹೇಗಾದರೂ ಮಾಡಿ ಸಾಧಿಸಿಕೊಳ್ಳಬೇಕು. ಬೇರೆ ಅವಕಾಶವಿಲ್ಲ. ಏಕೆಂದರೆ ತಾನು ಪಕ್ಷಿ ಸಂಕುಲದಲ್ಲೇ ರಾಜ ಅಲ್ಲವೇ? ಅದಕ್ಕೆ ಮುಂಬರುವ ಮತ್ತೊಂದು ಹೊಸ ಜೀವನಕ್ಕಾಗಿ ಮೊದಲೇ ಈ ಗರುಡ ಎತ್ತರದ ಪರ್ವತ ಶಿಖರಕ್ಕೆ ಸೇರಿಕೊಳ್ಳುತ್ತದೆ. ಅಲ್ಲೇ ತಾತ್ಕಾಲಿಕ ನಿವಾಸವನ್ನು ಮಾರ್ಪಾಡು ಮಾಡಿಕೊಂಡು ತನ್ನ ಪ್ರಯತ್ನವನ್ನು ಪ್ರಾರಂಭಿಸುತ್ತದೆ. ಮೊದಲು ಚೆನ್ನಾಗಿ ದೊಡ್ಡದಾಗಿ ಬೆಳೆದಿರುವ, ಬೇಟೆಗೆ ಅನಾನುಕೂಲವಾಗಿರುವ ತನ್ನ ಕೊಕ್ಕನ್ನು ಅಲ್ಲಿರುವ ಬಂಡೆ ಕಲ್ಲುಗಳಿಗೆ ಬಲವಾಗಿ ಹೊಡೆಯಲು ಪ್ರಾರಂಭಿಸುತ್ತದೆ. ಈ ಹೊಡೆತದಿಂದ ಆದ ನೋವನ್ನು ಅನುಭವಿಸುತ್ತಾ ಆ ಕೊಕ್ಕು ಪೂರ್ತಿ ಮುರಿದು ಹೋಗುವವರೆಗೂ ಈ ಪ್ರಕ್ರಿಯೆ ಮುಂದುವರಿಯುತ್ತಲೇ ಇರುತ್ತದೆ. ನಂತರ ದಟ್ಟವಾಗಿ ಬೆಳೆದು ಹಾರಲು ಸಹಕರಿಸದ ತನ್ನ ರೆಕ್ಕೆ ಪುಕ್ಕಗಳನ್ನು ಒಂದೊಂದಾಗಿ ತಾನೇ ಕಿತ್ತು ಹಾಕಿಕೊಳ್ಳುತ್ತದೆ. ಕಾಲಿನ ಉಗುರುಗಳನ್ನು ಕಿತ್ತು ಹಾಕಿಕೊಳ್ಳುತ್ತದೆ. ತನ್ನ ಪಂಜಗಳನ್ನು ಮತ್ತಷ್ಟು ಬಲಿಷ್ಠ ಬಲಿಷ್ಠವಾಗಿ ಬದಲಿಸಲು ಪ್ರಯತ್ನಿಸುತ್ತದೆ. ಅಂದುಕೊಂಡದ್ದು ಸಾಧಿಸಲು, ನೋವನ್ನು ನುಂಗಲು, ತನ್ನನ್ನು ಜಗಜಟ್ಟಿಯಂತೆ ಹೋರಾಡಿ ತನ್ನನ್ನು ತಾನು ಬದಲಾಯಿಸಿಕೊಳ್ಳುತ್ತದೆ. 5 ತಿಂಗಳ ಕಠಿಣ ಪರಿಶ್ರಮದಿಂದ ಮತ್ತೆ 30 ವರ್ಷದ ಜೀವನವನ್ನು ತನ್ನದಾಗಿಸಿಕೊಂಡು ಬಲಿಷ್ಠವಾಗಿ ನಿಜವಾದ ಪಕ್ಷಿರಾಜನಂತೆ ಜೀವಿಸುತ್ತದೆ. ನಾವು ಕೂಡ ನಮ್ಮ ಜೀವನದಲ್ಲಿ ಬೆಳೆಯಬೇಕಾದರೆ, ಎತ್ತರದ ಶಿಖರವನ್ನು ಏರಬೇಕಾದರೆ, ನಮ್ಮನ್ನು ನಾವು ಪರಿಪೂರ್ಣ ವ್ಯಕ್ತಿಯಾಗಿ ಬದಲಾಯಿಸಿಕೊಳ್ಳಬೇಕಾದರೆ ಹಳೆಯ ಸ್ಥಿತಿಯನ್ನು ಬಿಟ್ಟು ಹೊಚ್ಚ ಹೊಸದಾಗಿ ಆಲೋಚಿಸಬೇಕು. ಉನ್ನತವಾದ ಗುರಿಯನ್ನು ಆಯ್ಕೆ ಮಾಡಿಕೊಳ್ಳಬೇಕು. ಅವನ್ನು ಸಾಧಿಸುವುದಕ್ಕಾಗಿ ಹಗಲು ರಾತ್ರಿ ಎನ್ನದೇ ಶ್ರಮಿಸಬೇಕು. ಆಗ ಆ ಗುರಿ ನಿನ್ನ ಮುಂದೆ ತಲೆಬಾಗುತ್ತದೆ. ಅದ್ಭುತವಾದ ಫಲಿತಾಂಶವನ್ನು ನಿನಗೆ ಖಂಡಿತವಾಗಿ ನೀಡುತ್ತದೆ. ನಮಸ್ಕಾರ.